sdpi ಈ ವಿಚಾರವನ್ನ ಕೈಗೆತ್ತಿಕೊಂಡಿದ್ದರಿಂದ ಆದ ಹಾನಿ ಮಾತ್ರ ಅಷ್ಟಿಷ್ಟಲ್ಲ. ಹಿಂದೂ ಪರ ಸಂಘಟನೆಗಳ ಮುಖಂಡರು ಮತ್ತು ಬಿಜೆಪಿ ನಾಯಕರು ಎಲ್ಲರೂ ದಿಗ್ಭ್ರಮೆಗೊಳ್ಳುವಂತೆ ಕಾಷ್ಟ ಮೌನಕ್ಕೆ ಶರಣಾಗಿದ್ರು. ಆದ್ರೆ ಯಾವಾಗ ಅಖಾಡಕ್ಕೆ sdpi entry ಕೊಟ್ಟಿತೋ ಇಡೀ ಕೇಸರಿ ಪಾಳೆಯದಲ್ಲಿ ಅಲ್ಲೋಲ ಕಲ್ಲೋಲ ನಡೆದಿದೆ. ಹಿಂದುತ್ವದ ಕಾವಲುಗಾರರೆಂದು ಹೇಳಿಕೊಳ್ಳುವ ಯಾವೊಬ್ಬ ನಾಯಕನೂ ಆ ಸಂತ್ರಸ್ತೆಯ ಮನೆ ಬಾಗಿಲು ತಟ್ಟಲಿಲ್ಲ. ಎಲ್ಲ ಕಡೆಯಿಂದಲೂ ನ್ಯಾಯ ಸಿಗದೆ ಹೋದಾಗ ಸಂತ್ರಸ್ತೆಯ ತಾಯಿ ಪತ್ರಿಕಾಗೋಷ್ಠಿ ನಡೆಸಿ, ನಾನು ಎಲ್ಲಾ ಹಿಂದೂ ನಾಯಕರನ್ನ ಭೇಟಿಯಾದೆ, ಆದ್ರೆ ಯಾರೂ ನಮ್ಮ ನೆರವಿಗೆ ಬರಲಿಲ್ಲ ಎಂದು ಗಂಭೀರವಾದ ಆರೋಪವನ್ನ ಮಾಡಿದ್ರು. ಇದರ ಮಧ್ಯೆಯೇ ಸಂತ್ರಸ್ತೆ ಗಂಡು ಮಗುವಿಗೆ ಜನ್ಮ ನೀಡಿದ್ರು. ಇದಾಗಿ ಎರಡು ದಿನ ಕಳೆದ್ರೂ ಯಾರೊಬ್ಬರು ಸಂತ್ರಸ್ತೆಯ ಬಳಿ ಮಾತ್ರ ಸುಳಿಯಲಿಲ್ಲ. sdpi ನೇರವಾಗಿ ಅಖಾಡಕ್ಕಿಳಿದೇ ಬಿಟ್ಟಿತು. sdpi ಆಯೋಜಿಸಿದ್ದ ಪ್ರತಿಭಟನೆಯಲ್ಲಿ ಯುವತಿಯ ತಾಯಿ ವೇದಿಕೆ ಹತ್ತಿದ್ರು. ಅವರ ಬಾಯಿಂದ ಬಂದ ಆ ಒಂದು ಮಾತು, ನನಗೆ ಪಕ್ಷ ಸಂಘಟನೆ ಯಾವುದು ಮುಖ್ಯವಲ್ಲ, ನನಗೆ ನ್ಯಾಯ ಮುಖ್ಯ.
ಹಿಂದೂ ಕಾರ್ಯಕರ್ತರಿಗೆ ತರ್ಲಿಕ್ಕೆ ಆಗ್ಲಿಲ್ಲ ಅಂದ್ಮೇಲೆ ಅವ್ರಿಗೇನು ಪ್ರಯೋಜನ ಅಂತ ನಾನು ಕೇಳ್ತಿರೋದು. ಒಂದು ಹಿಂದೂ ಹುಡುಗಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಈ ಸಂಘಟನೆಗಳಿಗೆ ಆಗ್ಲಿಲ್ಲ ಅಂದ ಮೇಲೆ ನಾನು ನನಗೆ ಬೇಕಾದ ಸಂಘಟನೆಗಳಿಗೆ ನಾನು ಇದು ಕೊಟ್ಟಿದ್ದೇನೆ.
ಬಾಸ್, ಈ ಒಂದೇ ಒಂದು ದೃಶ್ಯ ಪುತ್ತೂರಿನ ಬಿಜೆಪಿ ಮತ್ತು ಸಂಘ ಪರಿವಾರವನ್ನ ನಡುಗಿಸಲು ಸಾಕಾಗಿತ್ತು. ಸಾಮಾಜಿಕ ಜಾಲತಾಣಗಳಲ್ಲಿ ಸ್ವತಃ ಕಾರ್ಯಕರ್ತರೇ ತಮ್ಮ ನಾಯಕರನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ್ರು. ಇಷ್ಟು ದಿನ ಎಲ್ಲಿ ಮಲಗಿದ್ರಿ ಎಂದು ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿದ್ರು. sdpi ಈ ವಿಚಾರವನ್ನ ಕೈಗೆತ್ತಿಕೊಂಡಿದ್ದರಿಂದ ಆದ ಹಾನಿ ಮಾತ್ರ ಅಷ್ಟಿಷ್ಟಲ್ಲ. ತಕ್ಷಣವೇ ಸಂಘ ಪರಿವಾರದ ಹಿರಿಯ ನಾಯಕರು ರಂಗಕ್ಕಿಳಿದು ಸ್ಥಳೀಯ ನಾಯಕರಿಗೆ ಖಡಕ್ಕಾದ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ ಎಂದು ತಿಳಿದು ಬಂದಿದೆ. ತಕ್ಷಣ ಆ ಯುವತಿಯ ಮನೆಗೆ ಹೋಗಿ ನ್ಯಾಯಗೊಳಿಸಿ, ಇಲ್ಲದಿದ್ರೆ ಪರಿಸ್ಥಿತಿ ಹಾಳಾಗುತ್ತೆ ಎಂಬ ಸಂದೇಶವನ್ನ ಕೂಡ ರವಾನಿಸಿದ್ದಾರೆ.